ಫ್ರೆಂಡ್ಶಿಪ್ ಎಷ್ಟು ಒಳ್ಳೆ ವರ್ಡ್ ಅಲ್ವಾ? Because ಪ್ರತಿಯೊಬ್ಬರಿಗೂ friends ಅನ್ನೋರು ಇದ್ದೇ ಇರ್ತಾರೆ. ಅದರಲ್ಲೂ ಕ್ಲೋಸ್ ಫ್ರೆಂಡ್ನ ನಂಬೋಷ್ಟು, ಡಿಪೆಂಡ್ ಆಗೋಷ್ಟು ಬೇರೆ ಫ್ರೆಂಡ್ಸ್ನ ಡಿಪೆಂಡ್ ಆಗಿರಲ್ಲ, ಹೌದಲ್ವಾ? ಬಟ್ ನೀವು ಮಾತ್ರ ನಿಮ್ಮ ಜೊತೆ ಇರೋರನ್ನ ಬೆಸ್ಟ್ ಫ್ರೆಂಡ್ ಅಂತ ಅಂದ್ಕೊಂಡ್ರೆ ಸಾಕಾ? ಅವ್ರು ಕೂಡ ನಿಮ್ಮನ್ನು ಅದೇ ರೀತಿ ಬೆಸ್ಟ್ ಫ್ರೆಂಡ್ ಅಂತ ಕನ್ಸಿಡರ್ ಮಾಡಿರ್ಬೇಕಲ್ವಾ? ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಮುಂಚೆ ಎಲ್ಲ ಫ್ರೆಂಡ್ಸ್ಗೋಸ್ಕರ ಏನು ಬೇಕಾದರೂ ಮಾಡೋಕೆ ರೆಡಿ ಇರೋ ಅಂಥ friends ಇರ್ತಿದ್ರು. ಬಟ್ ಈಗೆಲ್ಲ ಜಸ್ಟ್ ಫಾರ್ ಟೈಮ್ ಪಾಸ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ತರ್ಟಿ ಇಯರ್ಸ್ ಬ್ಯಾಕ್ ನೋಡಿದ್ರೆ ಆಗಿದ್ದಂಥ ಆ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಬಾಂಡಿಂಗ್ ಈಗ ಡೇ ಬೈ ಡೇ ತುಂಬ ಕಡಿಮೆ ಆಗ್ತಾ ಇದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಈ ವಿಡಿಯೋದಲ್ಲಿರೋವಂಥ ಸ್ಟೋರಿನ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ರಾಘವ್ ಅನ್ನೋ ಒಬ್ಬ ಕುರುಡ ಗೆಳೆಯ ಇರ್ತಾನೆ. ಆತನ ಗೆಳೆಯ ರಾಜೇಶ್. ಈಗ ರಾಘವ್ ಒಂದಿನ ರಾಜೇಶ್ ಮನೆಗೆ ಹೋಗಿರ್ತಾನೆ. ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ತನ್ನ ಮನೆಗೆ ವಾಪಸ್ ಹೊರಡೋದಕ್ಕೆ ರೆಡಿ ಆಗ್ತಾನೆ. ಆಗ ಆಲ್ಮೋಸ್ಟ್ ಕತ್ಲಾಗ್ತಾ ಬಂದ್ಬಿಟ್ಟಿರುತ್ತೆ. ಹೊರಗಡೆ ಎಲ್ಲೂ ಲೈಟ್ ಇರೋದಿಲ್ಲ, ಸ್ಟ್ರೀಟ್ ಲೈಟ್ಸ್ ಕೂಡ ಇರೋದಿಲ್ಲ, ಬೆಳ್ದಿಂಗಳು ಕೂಡ ಇರೋದಿಲ್ಲ. ರಸ್ತೆಲಿ ಓಡಾಡೋದು ತುಂಬ ಕಷ್ಟ ಅನಿಸ್ತಿರುತ್ತೆ. ಆದರೂ ಕೂಡ ರಾಘವ್ಗೆ ತನ್ನ ಗೆಳೆಯ ರಾಜೇಶ್ ತುಂಬ ಕತ್ಲಾಗಿದೆ, ಹೇಗೆ ಹೋಗ್ತೀಯಾ ಅಂತ ಕೂಡ ಕೇಳಲ್ಲ, ಇಲ್ಲೇ ಉಳ್ಕೊಂಡು ನಾಳೆ ಬೆಳಗ್ಗೆ ಹೋಗು ಅಂತ ಕೂಡ ಹೇಳೋದಿಲ್ಲ. ಕೊನೆಗೆ ರಾಘವ್ ಏನು ಮಾಡ್ತಾನೆ, ಹೊರಗಡೆ ರಸ್ತೆಗೆ ಹೋಗೋದಕ್ಕೆ ಅನುಕೂಲ ಆಗುವಂತೆ ಒಂದು ಲೈಟ್ ಕೊಡು, ಇಲ್ಲ ಲ್ಯಾಂಪ್ ಕೊಡು ಅಂತ ಕೇಳ್ತಾನೆ. ಅದಕ್ಕೆ ರಾಜೇಶ್ ಹೇಳ್ತಾನೆ, ಅಯ್ಯೋ ನಿನಗೇನಕ್ಕೆ ಲೈಟ್ ಬೇಕು, ಅದು ನಿನ್ನಲ್ಲಿದ್ದರೂ ಒಂದೇ ಇಲ್ಲ ಅಂದರೂ ಒಂದೇ, ನಿನಗಂತೂ ಅದ್ರ ಬೆಳಕಿಂದ ರೋಡ್ ಕಾಣೋದಿಲ್ಲ ಅಲ್ವಾ, ಹಿಂಗಿರುವಾಗ ನಿನ್ಗೆ ಆ ಲೈಟ್ ಆದರೂ ಏನಕ್ಕೆ ಬೇಕು ಅಂತ ತುಂಬ ನೆಗ್ಲಿಜೆನ್ಸಲ್ಲಿ ಮಾತಾಡ್ತಾನೆ. ಆಗ ಕುರುಡ ಆಗಿರುವಂಥ ರಾಘವ್ ಹೇಳ್ತಾನೆ, ಹೌದಪ್ಪ ರಾಜೇಶ್, ಆ ಲೈಟಿಂದ ನನಗೇನೂ ಯೂಸ್ ಇಲ್ಲ ನಿಜ, ಆದರೆ ನಾನು ಆ ಲೈಟ್ ಹಿಡ್ಕೊಂಡು ಹೋಗೋದು ನನಗೋಸ್ಕರ ಅಲ್ಲ, ದಾರಿಯಲ್ಲಿ ಹೋಗುವಾಗ ನನ್ನ ಆಪೋಸಿಟ್ ಯಾರಾದರೂ ಬಂದು ನನಗೆ ಡಿಕ್ಕಿ ಹೊಡಿಬಾರ್ದಲ್ವಾ, ಅದಕ್ಕೋಸ್ಕರ ನನ್ನ ಹತ್ರ ಲೈಟ್ ಇದ್ದರೆ ಒಳ್ಳೇದಲ್ವಾ ಅಂತ ಹೇಳ್ತಾನೆ. ಆಗ ರಾಜೇಶ್ ಏನು ಮಾಡ್ತಾನೆ, ರಾಘವ್ಗೆ ಒಂದು ಲ್ಯಾಂಪ್ ಕೊಡ್ತಾನೆ. ಆ ಲ್ಯಾಂಪ್ನ ರಾಘವ್ ತನ್ನ ಕೋಲಿಗೆ ಸಿಗಿಸ್ಕೊಳ್ತಾ ನಡ್ಕೊಳ್ತಾ ಹೋಗ್ತಾನೆ. ಸ್ವಲ್ಪ ದೂರ ಹೋಗ್ತಿದ್ದಂಗೆ ದಾರಿಲಿ ಯಾರೋ ಒಬ್ಬ ಬಂದು ಇವನಿಗೆ ಡಿಕ್ಕಿ ಹೊಡೆದ್ಬಿಡ್ತಾನೆ. ಕಣ್ ಕಾಣಿಸ್ತಾ ಇರೋ ರಾಘವ್ಗಂತೂ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡತ್ತೆ. ತುಂಬ ಸಿಟ್ಟಲ್ಲಿ ಕೇಳ್ತಾನೆ, ಏನಯ್ಯ ನಾನಂತೂ ಕುರುಡ, ನನ್ಗೆದ್ರಿಗೆ ಯಾರು ಬರ್ತಾರೆ ಅನ್ನೋದು ಕಾಣಿಸಲ್ಲ, ಆದರೆ ನಿನಗೆ ಕಣ್ಣಿದೆ ಅಲ್ವಾ, ನಿನಗಾದರೂ ನಾನು ಎದುರಿಗೆ ಬರ್ತಿರೋದು ಕಾಣಬೇಕಲ್ವಾ, ಹಂಗೆ ಬೇರೆಯವ್ರಿಗೆ ಕಾಣೋಕ್ಕೋಸ್ಕರನೇ ಅಲ್ವಾ ನಾನು ಈ ಲ್ಯಾಂಪ್ ಹಿಡ್ಕೊಂಡು ಬರ್ತಾ ಇರೋದು, ಅಥವಾ ನೀನು ನನ್ನಂತೆ ಕಣ್ಣು ಕಾಣಿಸ್ತಾ ಇರೋ ಕುರುಡನಾ ಅಂತ ಕ್ವೆಶ್ಚನ್ ಮಾಡ್ತಾನೆ.
ಆಗ ಆ ವ್ಯಕ್ತಿ ಹೇಳ್ತಾನೆ, ಇಲ್ಲಪ್ಪ, ನಾನೇನು ಕುರುಡ ಅಲ್ಲ, ಕತ್ಲಲ್ಲಿ ದಾರಿ ಕಾಣಿಸ್ತಿಲ್ಲ ನಿಜ, ಹಾಗೆ ಕಾಣಿಸ್ಬೇಕಂದ ನೀನು ತಂದಿರೋ ಲ್ಯಾಂಪ್ ಕೂಡ ಒಳ್ಳೇದೆ, ಆದರೆ ಆ ಲ್ಯಾಂಪ್ನ ಹತ್ತಿಸ್ಕೊಂಡು ತರಬಾರ್ದಿತ್ತಾ? ನೀನು ತಂದಿರೋ ಲ್ಯಾಂಪ್ ಉರಿತಾನೇ ಇಲ್ಲ, ಹಿಂಗಿರುವಾಗ ಹೇಗೆ ಕಾಣಿಸುತ್ತೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಕುರುಡ ಆದಂಥ ರಾಘವ್ಗೆ ತನ್ನ ಗೆಳೆಯ ಮಾಡ್ದಂಥ ಮೋಸ ತುಂಬಾ ಬೇಜಾರು ತಂದ್ಬಿಡತ್ತೆ. ಅದಕ್ಕೆ ಹೇಳೋದು, ಫ್ರೆಂಡ್ಸ್ನ ನಂಬುವಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಅಂತ. ಹೆಗ್ಲಿಗೆ ಹೆಗ್ಲು ಕೊಟ್ಟು ಸಹಕರಿಸೋ ಅಂತ, ಏನೇ ಬಂದರೂ ಪ್ರೀತಿಯಿಂದ ಸಂತೈಸೋ ಅಂತ, ಸುಖದಲ್ಲಿ ಸಂತಸಪಟ್ಟು ದುಃಖದಲ್ಲಿ ಸಹಭಾಗಿ ಆಗುವಂಥ ಗೆಳೆಯರು ದೊರೆತರೆ ನಿಜಕ್ಕೂ ಲೈಫ್ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಲಕ್ಕಿಲಿ ನನಗೂ ಒಬ್ಬಳು ಅದೇ ಥರ ಫ್ರೆಂಡ್ ಸಿಕ್ಕಿದ್ದಾಳೆ. ನಿಮಗೂ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು friends, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. And thanks for watching.